ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಅರ್ಪಿಸಿ, ಇಲ್ಲಿ ಎಲ್ಲ ಬಸವ ಸಂಘಟನೆಯ ಜಾಮದಾರನ್ನು ಒಳಗೊಂಡು ಎಲ್ಲರಿಗೂ, ತಮ್ಮೆಲ್ಲರಿಗೂ, ಪತ್ರಕರ್ತರಿಗೂ, ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಈ ಬಹುತೇಕ ಬಸವಣ್ಣನವರ ಒಂದು ಚಾರಿತ್ರಿಕ ಚರಿತ್ರೆಯಲ್ಲಿ ಎಲ್ಲ ಮಠಾಧಿಪತಿಗಳು ಸೇರಿಕೊಂಡು ಎಲ್ಲರೂ ಒಕ್ಕಟ್ಟಾಗಿ ನಾಡಿನ ತುಂಬ ಸಂಚಾರ ಮಾಡಿದ್ದು ಈ ಶತಮಾನದ ವೈಶಿಷ್ಟ್ಯ ಅಂತ ನಾನು ಹೇಳಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಅಂತಹ ವೈಶಿಷ್ಟ್ಯಪೂರ್ಣವಾದಂಥ ಕಾರ್ಯಕ್ರಮ ಬಾಗೇವಾಡಿಯಿಂದ ಹಿಡ್ಕೊಂಡು ಕರ್ನಾಟಕದ ಎಲ್ಲ ರಾಜ್ಯಗಳಲ್ಲಿ ಸಂಚರಿಸಿತು. ಎಲ್ಲ ಕಡೆ ಸುಮಾರು ನೂರಾರು ಜನ ನಾವು ಸ್ವಾಮಿಗಳು ಪ್ರತಿ ಜಿಲ್ಲೆಯಲ್ಲಿ ಇರ್ತಿದ್ವಿ. ಆ ಜಿಲ್ಲೆಯಲ್ಲಿ ಒಂದು ಈ ಜಿಲ್ಲೆ ಚೆನ್ನಾಗಾಗ್ಯದ ಅಂದ್ರೆ ಅದಕ್ಕೂ ಜಿಲ್ಲೆ, ಮುಂದಿನ ಜಿಲ್ಲೆ ಅದಕ್ಕೂ ಚೆನ್ನಾಗಿ, ಹೀಗೆ ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು, ಒಂದಕ್ಕಿಂತ ಒಂದು, ಒಂದು ಉತ್ಸಾಹ, ಒಂದು ಹುಮ್ಮಸ್ಸಿನಿಂದ ಆ ಕಾರ್ಯಕ್ರಮ ನಿರೀಕ್ಷೆಗೂ ಮೀರಿ ಯಶಸ್ವಿ ಆಯಿತು. ಬಹುತೇಕ ನಾವು ಇತಿಹಾಸದಲ್ಲಿ ಕೇಳ್ತೀವಿ, ಯಡಿಯೂರು ಸಿದ್ಧಲಿಂಗೇಶ್ವರ ಕಾಲಕ್ಕೆ 770 ವಿರಕ್ತರು ಸೇರಿಕೊಂಡು ಮಾಡಿದರು ಅಂತ. ತದನಂತರ ಎಲ್ಲ ಸ್ವಾಮಿಗಳು ಸೇರಿಕೊಂಡು ನಾಡಿನುದ್ದಕ್ಕೂ ಅಭಿಯಾನ ಮಾಡಿದ್ದು ಆ ನಂತರ ಇದೇ ಮೊದಲಿಗ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಅಂಥ ಅಭಿಯಾನ ಬಹಳ ಅಚ್ಚುಕಟ್ಟಾಗಿ ಬೆಳಗ್ಗೆ 11 ಗಂಟೆಗೆ ಯುವಕರ ಜೊತೆ, ಸಾವಿರಾರು ಯುವಕರ ಜೊತೆ ಚರ್ಚೆ ನಡೀತಿತ್ತು. ಅವರು ಪ್ರಶ್ನೆಗಳನ್ನು ಕೇಳ್ತಿದ್ರು, ನಾವು ಉತ್ತರ ಹೇಳ್ತಿದ್ವಿ. ಆ ಯುವಶಕ್ತಿನೇ ಎಲ್ಲಕ್ಕ ದೊಡ್ಡ ಶಕ್ತಿ. ಆ ಯುವಶಕ್ತಿ ಪಳಗಿಸಿದ್ರೆ ನಾಡಿನ ಭವಿಷ್ಯವೇ ಬದಲಾವಣೆ ಆಗ್ತದೆ. ಆ ದೃಷ್ಟಿಯಿಂದ ಯುವಕರು ವಚನ ಸಂವಾದ ಅಂತ ನಡೆದು ಎಲ್ಲದರ ಬಗ್ಗೆ ಅವರು ಕೇಳ್ತಿದ್ರು. ನಾವು ಉತ್ತರ ಎಲ್ಲ ಸ್ವಾಮೀಜಿಯವರು ಉತ್ತರ ಕೊಡ್ತಿದ್ವಿ. ಈ ರೀತಿಯಾಗಿ ಮತ್ತೆ ಮಧ್ಯಾಹ್ನ ಜನಜಾಗೃತಿ ಪಾದಯಾತ್ರೆ 4 ಗಂಟೆಗೆ ಪ್ರಾರಂಭ ಆಗಿ 6 ಗಂಟೆವರೆಗೆ ಎಲ್ಲ ಸ್ವಾಮೀಜಿಯವರು ಪಾದಯಾತ್ರೆ ನಡೀತಿತ್ತು. ನಂತರ 6 ಗಂಟೆಗೆ ಕಾರ್ಯಕ್ರಮ ದಲ್ಲಿ ವಿಶೇಷ ಚಿಂತಕರು ಚಿಂತನೆಯನ್ನು ಹಂಚಿಕೊಂಡು ಆ ಕಾರ್ಯ ಕೊನೆಗೆ ಸ್ವಾಮೀಜಿಯವರು ಆಶೀರ್ವಚನವನ್ನು ನೀಡ್ತಿದ್ರು. ಈ ರೀತಿಯಾಗಿ ಸುಮಾರು ಒಂದು ತಿಂಗಳ ಕಾಲ ಬಹಳ ಯಶಸ್ವಿಯಾಗಿ ನಡೀತು. ಈಗ ನಾಳೆ ಎಲ್ಲ ಜಿಲ್ಲೆಗಳಿಂದ ಬಸವ ಭಕ್ತರು ಆಗಮಿಸ್ತಾ ಇದ್ದಾರೆ, ಬಹಳ ಹುಮ್ಮಸ್ಸಿನಿಂದ ಬರ್ತಾ ಇದ್ದಾರೆ. 5ನೇ ತಾರೀಕಿಗೆ ಸಮಾರೋಪ ಸಮಾರಂಭ ಇಲ್ಲಿ ನಡೀತದೆ. ಆ ಸಮಾರೋಪ ಸಮಾರಂಭ ಬಹಳ ವೈಶಿಷ್ಟ್ಯಪೂರ್ಣವಾಗಿ ನಡೀತದೆ. ಮುಖ್ಯಮಂತ್ರಿಗಳು ಅದರ ಮುಖ್ಯ ಅತಿಥಿಗಳಿರ್ತಾರೆ. ನಾವು ಮಠಾಧಿಪತಿಗಳ ಒಕ್ಕೂಟದಿಂದ ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಸನ್ಮಾನ ಮಾಡ್ತಾ ಇದ್ದೀವಿ. ಆ ನಂತರ ಅನೇಕ ಸ್ವಾಮೀಜಿಯವರು ತಮ್ಮ ಅನುಭವವನ್ನು ಹಂಚಿಕೊಳ್ತಾರೆ. ಈ ರೀತಿಯಾಗಿ ಈಗ ನಾನು ಕರೆ ಕೊಡುವ ಮುಖ್ಯ ಉದ್ದೇಶ ಅಂದ್ರೆ ಎಲ್ಲ ಬಸವ ಭಕ್ತರು ನಾಡಿನ ತುಂಬ ಇನ್ನೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬಂದು ಈ ಸಮಾವೇಶದಲ್ಲಿ, ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೇಳ್ಕೊಳ್ತಾ ಇದ್ದೀನಿ. ನಾಡಿನ ತುಂಬ ಯುವಕರು, ದೊಡ್ಡವರು, ಸಣ್ಣವರು ಎಲ್ಲರೂ ಬಂದು ಈ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಳ್ಬೇಕು ಅಂತ. ಇದು ರಾಜಕೀಯ ರಹಿತವಾಗಿ ಎಲ್ಲರೂ ಬರ್ತಾ ಇದ್ದಾರೆ, ಎಲ್ಲರೂ ಬಂದು ಈ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅಂತ ಹೇಳಿಕೆ ಇಚ್ಛಪಡ್ತಾ ಇದ್ದೀನಿ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ ಅಂತ ನಾನು ಕರೆ ಕೊಟ್ಟು ಮತ್ತೊಮ್ಮೆ ಎಲ್ಲರಿಗೂ ಶರಣಾರ್ಥಿನಿ ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.